ನಮಸ್ಕಾರ ರೀ ಎಲ್ಲರಿಗೂ. ನೇಹಾ ಹಿರೇಮಠ ಹತ್ಯಾಕಾಂಡದ ಬಗ್ಗೆ ಕರ್ನಾಟಕ ರಾಜ್ಯದ ಕಾರ್ಮಿಕ ಮಂತ್ರಿ ಸಿಡಿಮದ್ದು ಗುಂಡು ಹಾರಿಸುವ ಹಂಗ ಖಡಕ್ ಮಾತುಗಳನ್ನು ಮಾತಾಡಿದಾರ, ಗೊತ್ತೈತಲ್ರಿ? ಎಲ್ಲರೂ ಭಾರತೀಯ ಜನತಾ ಪಕ್ಷದವರು ಅದನ್ನು ಒಂದು ವೋಟ್ ಬ್ಯಾಂಕ್ ಸಲುವಾಗಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವ ಸಲುವಾಗಿ ಪ್ರಯತ್ನ ಮಾಡಿದರು. ಆದರೆ ಸಂತೋಷ್ ಲಾಡ್ ತಮ್ಮ ಉಸ್ತುವಾರಿ ಮಂತ್ರಿ ತಮ್ಮ ಸ್ಥಳದಲ್ಲೇ ಆದಂಥ ಘಟನದ ಬಗ್ಗೆ ತಕ್ಷಣ ಎನ್ಕೌಂಟರ್ ಮಾಡುವಂಥ ಕಾಯ್ದೆ ಬರಬೇಕು ಅಂತಾರ. ಅವರೇ ಮಂತ್ರಿ ಎನ್ಕೌಂಟರ್ ಆಗಲೇಬೇಕು, ಎನ್ಕೌಂಟರ್ ಕಾಯ್ದೆ ತರೋಣ ಅಂತಾರ. ಅಂದ್ರೆ ಸಂತೋಷ್ ಲಾಡ್ ಅವರು ಸಹಿತ ಈ ಘಟನೆದಿಂದ ಎಷ್ಟೊಂದು ನೋವು ಅನುಭವಿಸಿದಾರ ಅನ್ನೋದು ಪ್ರಮುಖ ಸಾಕ್ಷಿ ಅಲ್ರಿ. ಸಂತೋಷ್ ಲಾಡ್ ಇವತ್ತು ಉತ್ತರ ಕರ್ನಾಟಕದ ಪ್ರಮುಖ ನಾಯಕ. ಅನೇಕ ರೀತಿಯ ತನ್ನ ಕಾರ್ಮಿಕ ಇಲಾಖೆಯಿಂದ ಯಾವ್ಯಾವ ಯೋಜನೆಗಳು ಜನರಿಗೆ ಮುಟ್ಟಿಲ್ಲ ಅಂಥ ಯೋಜನೆಗಳನ್ನು ಇವತ್ತು ಮನೆ ಮನೆ ಮುಟ್ಟಿಸಿ ಆ ಕಾರ್ಮಿಕರ ಭವಿಷ್ಯವನ್ನು ಉಜ್ವಲವನ್ನಾಗಿ ಮಾಡುತ್ತಿರುವ ಇದೇ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಬಗ್ಗೆ ಹೇಳಕ್ಕೆ ಬಂದೇನೆ. ನೇಹಾ ಹತ್ಯೆ ಪ್ರಕರಣದಲ್ಲಿ ಈ ಭಾರತೀಯ ಜನತಾ ಪಕ್ಷದವರು ಬಂದು ಬಂದು ಎಷ್ಟೊಂದು ವೈಭವೀಕರಣದಿಂದ ಇನ್ನಿತರ ಜಾತಿಯವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ತಾವು TV ಮತ್ತು ಮಾಧ್ಯಮದಲ್ಲಿ ಬಹಳ ಮಿಂಚಾಕ ಹೊಂಟಿದ್ರು. ಆದರೆ ಸಂತೋಷ್ ಲಾಡ್ ಅದಕ್ಕೆ ಮಾರು ಹೋಗಲಿಲ್ಲ. ಸಂತೋಷ್ ಲಾಡ್ ಕೇಳಿದ ಪ್ರಶ್ನೆಗೆ ತಕ್ಷಣ ಉತ್ತರ ಏನು ಕೊಟ್ಟಾರ, ಅದೇ ಧಾರವಾಡ ಹುಬ್ಬಳ್ಳಿಯ ಪ್ರಮುಖ ಮಹಿಳೆಯರು ಸಹಿತ ಏನು ಮಾತಾಡಿದಾರ, ಅದರಲ್ಲಿ ಒಬ್ಬ ಸ್ಟೂಡೆಂಟ್ ಸಹಿತ ಯಾವ ರೀತಿ ಸಂತೋಷ್ ಲಾಡ್ ಅವರು ಇವತ್ತು ಮಾತಾಡಿದ್ದನ್ನು ನೇರ ದೃಶ್ಯದ ಮುಖಾಂತರ ತೋರ್ಸಾಕತ್ತೇನೆ. ನೇಹಾ ಹತ್ಯೆ ಪ್ರಕರಣ ಇಡೀ ರಾಜ್ಯ ಎಲ್ಲ ಇಡೀ ದೇಶ ಖಂಡನೆ ಮಾಡಕತ್ತೈತಿ. ಅದೇ ರೀತಿ ಇನ್ನಿತರ ಘಟನೆಗಳನ್ನು ಸಹಿತ ಖಂಡನೆ ಮಾಡಬೇಕು. ಕೇವಲ ಒಂದೇ ಖಂಡನೆ ಮಾಡಿ ಅದರ ಬಗ್ಗೆ ಪ್ರತಿಭಟನೆ ಮಾಡುವಂಥ ಪ್ರಯತ್ನ ಮಾಡಬಾರದು. ಬೆಂಗಳೂರಿನ ಅದೇ ದಿನ ಆದಂಥ ರುಕ್ಸಾನಾ ಪ್ರಕರಣ ಯಾರು ಎಷ್ಟು ಪ್ರತಿಭಟನೆ ಮಾಡಿದರು? ಇದು ಕೇವಲ ಇಲ್ಲಿ ಹುಡುಗ ಮುಸ್ಲಿಂ, ಅಲ್ಲಿ ಹುಡುಗ ಹಿಂದೂ, ಅಲ್ಲಿ ಹುಡುಗಿ ಮುಸ್ಲಿಂ, ಇಲ್ಲಿ ಹುಡುಗಿ ಹಿಂದೂ, ಇದನ್ನು ಸಹಿತ ಅವಲೋಕನ ಮಾಡ್ಕೋಬೇಕು. ಇವತ್ತು ರಾಜ್ಯಾದ್ಯಂತ ಇಂಥ ಘಟನೆಗಳು ನಡೀತಾವ. ಅದಕ್ಕೆ ಸಿದ್ದರಾಮಯ್ಯ ಅವರು ಸಹಿತ ಏನು ಹೇಳಿದಾರ, ಖಡಕ ಕಾನೂನನ್ನು ತರ್ತೇವಿ, ಅಂಥ ಅಪರಾಧಿಗಳನ್ನು ಬಂಧಿಸ್ತೇವಿ. ಸಿದ್ದರಾಮಯ್ಯ ಹೇಳಿದ್ದು ತೋರ್ಸಬೇಕಲ್ರಿ. ಆ ಮಹಿಳೆಯರು ಏನು ಹೇಳಿದ್ದಾರೆ, ಅದರಲ್ಲಿಯೂ ಸಹಿತ ಒಂದು ಯುವತಿ ಎಷ್ಟು ಸೊಗಸಾಗಿ ಇದೇ ಸಂತೋಷ್ ಲಾಡ್ ಅವರು ಹೇಳಿದ್ದ ಮಾತನ್ನು ಯಾವ ರೀತಿ ತನ್ನ ಮಾತಿನಿಂದ ಹೇಳಿದಾಳ ಅದನ್ನು ತೋರ್ಸಬೇಕಲ್ರಿ. ಸಂತೋಷ್ ಲಾಡ್ ಏನು ಮಾತಾಡಿದಾರೆ, CM ಏನು ಮಾತಾಡಿದಾರೆ, ಅಲ್ಲಿರುವಂಥ ಪ್ರತಿಯೊಬ್ಬರು ಪ್ರಜ್ಞಾವಂತರು ಏನೇನು ಮಾತಾಡಿದಾರ. ಇವತ್ತು ಸಂತೋಷ್ ಲಾಡ್ ಯಾವ ರೀತಿ ತನ್ನ ಮಂತ್ರಿ ಸ್ಥಾನವನ್ನು ಉಪಯೋಗ ತೆಗೆದುಕೊಂಡು ಜನರಿಗೋಸ್ಕರ ಒಂದು ಕಾನೂನನ್ನು ತರಬೇಕಂತ ಖಡಕ್ಕಾಗಿ ಹೇಳಿದ್ದು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸಂತೋಷ್ ಲಾಡ್ ಬಗ್ಗೆ ಮಾತಾಡಕತ್ತಾರ್ರಿ ಜನ.
ಸಂತೋಷ್ ಲಾಡ್ ಕೇವಲ ಕಾರ್ಮಿಕ ಮಂತ್ರಿ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಮಂತ್ರಿ. ಅಲ್ಲಿ ಈಗ ಇದೇ ಸಂತೋಷ್ ಲಾಡ್ ಅಖಾಡಕ್ಕೆ ಇಳಿದ ತಕ್ಷಣ ಇದೇ ಪ್ರಹ್ಲಾದ್ ಜೋಶಿಯವರು ನಡುಗಿ ಹೋಗಿದ್ದರು. ಸಂತೋಷ್ ಲಾಡ್ ಆ ಟೈಪ್ ಗುಡುಗಿದ್ರು. ಇನ್ನು ಎಲ್ಲಿ ಚುನಾವಣೆಯಲ್ಲಿ ನನ್ನ ಸೋಲಿನ ಭೀತಿ ಕಾಡ್ತೈತೆ ಅಂತೇಳಿ ಅಂಥದ್ರಲ್ಲಿ ನೇಹಾ ಹತ್ಯೆ ಪ್ರಕರಣವನ್ನು ರಾಜಕೀಯಕ್ಕೆ ಬಳಸಿಕೊಳ್ಳುತ್ತಿರುವಾಗಲೇ ತಕ್ಷಣ ಎಂಟ್ರಿ ಕೊಟ್ಟಂಥ ಸಂತೋಷ್ ಲಾಡ್ ಏನು ಮಾತಾಡಿದಾರ ಅದನ್ನು ತೋರ್ಸಬೇಕಲ್ರಿ. ಹಂಗಾದ್ರೆ ಯೂಟ್ಯೂಬ್ದಾಗ No. 1 News Kannada button ಹೊಡಿರಿ, ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆಗಳನ್ನು ನೇರವಾಗಿ ನಮಗೆ ತಿಳಿಸ್ರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಬೈಫಿಕೇಶನ್ ಮಾಡಕ್ಕೆ ಹೋಗೋದಿಲ್ಲ. ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು. ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ರೆ ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. Let us not blame anybody. If you have got guts, if you have got a political will, let us all address the issue and see to that let us have get ಒಂದು ರೂಲ್.
ನಿಮ್ಗೆಲ್ಲರಿಗೂ ಗೊತ್ತೈತಿ ಹುಬ್ಳಿ ಕಾಲೇಜ್ ಒಳಗ್ ನಡೆದಿರೋ ಅಂತ ನೇಹಾ ಹಿರೇಮಠ ಅವರ ಇನ್ಸಿಡೆಂಟ್. ನಾನು ಒಬ್ಬಾಕಿ ಹೆಣ್ಮಗಳಾಗಿ ಇನ್ನೊಂದು ಹೆಣ್ಮಗಳಿಗಾಗಿರುವಂತ ಕ್ರೂರ ಹತ್ಯೆನ ನಾನು ಹೆಂಗ್ ತಡ್ಕೊಳ್ಳಿ? ಇಂಥವ್ರಿಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಕಠಿಣ ಕಾನೂನು ಕ್ರಮವನ್ನ ಜಾರಿಗೆ ತಗೊಂಡ್ ಬರಾಕ್ಬೇಕ. ಇಂಥವ್ರನ್ನ ನಡು ಬೀದ್ಯಾಗ ನಿಂತ ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕ. ಎಷ್ಟು ರಕ್ತ ಕುದಿಯಾತೈತಿ ನಮಗ. ಅಲ್ಲ, ಹಿಂದಕ್ಕೊಮ್ಮೆ ಸೌಜನ್ಯ ಅವರು ಜಸ್ಟಿಸ್ ಜಸ್ಟಿಸ್ ಅಂದ್ರೆ ಎಲ್ಲಿ ಇನ್ನೂ ತನಕ ಜಸ್ಟಿಸ್ ಸಿಕ್ಕಿಲ್ಲ ಅವ್ರಿಗೆ. ಈಗ ನೇಹಾ ಹಿರೇಮಠ ಅವ್ರಿಗೆ ಇಂಥ ಕ್ರೂರ ಹತ್ಯೆ ಆಗೈತಿ. ಇಂಥದನ್ನ ನಾವ್ ಹೆಂಗ್ ತಡ್ಕೊಂಡಿರುನು? ಇದ್ರ ಮ್ಯಾಲಿನ ಕಾನೂನು ಏನು ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವ್ ಎಲ್ಲಿ ಹೋಗ್ಬೇಕು? ನಮ್ಗೆ ಹೆಣ್ಮಕ್ಳಿಗೆ ರಕ್ಷಣೆ ಎಲ್ಲೈತಿ? ಅದ ನಿಟ್ಟಿನೊಳಗ ನಿನ್ನೆ ಲೇಬರ್ ಮಿನಿಸ್ಟರ್ ಸಂತೋಷ್ ಲಾಡ್ ಅವರು ಬಹಳ ಭಾವುಕರಾಗಿ ಒಂದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರ ಎನ್ಕೌಂಟರ್ ಲಾ ಜಾರಿಗೆ ತಗೊಂಡು ಬರ್ಬೇಕಪ್ಪ ಅಂತ ಹೇಳಿ.
ಆರೋಪಿಗೆ ಶಿಕ್ಷೆ ಆಗ್ಬೇಕಲ್ಲ, ಎನ್ಕೌಂಟರ್ ಆಗ್ಲಿ. ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ರೆ ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಈ ಮಾತಿಗೆ ನಾನು 100% ಒಪ್ಕೋತೇನಿ. ಯಾಕಪ್ಪ ಅಂದ್ರೆ ನಮ್ಮ ಹೆಣ್ಮಕ್ಳ ರಕ್ಷಣೆ ನಮ್ಗೆ ಬಹಳ ಇಂಪಾರ್ಟೆಂಟ್ ಐತಿ. ಅದ್ರ ಸಲುವಾಗಿ I stand with Santosh Lad sir. ನಾನ್ ಅಷ್ಟ ಅಲ್ಲ, ಎಲ್ರೂ ಸಪೋರ್ಟ್ ಮಾಡೋನು. ನೇಹಾ ಹಿರೇಮಠ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಪ್ಪ ಅಂದ್ರ ಎನ್ಕೌಂಟರ್ ಲಾ ಬರಾಕ ಬೇಕ. ನೀವ್ ಏನಂತೀರ ಅಂತ ಹೇಳಿ ನಿಮ್ಮ ಅಭಿಪ್ರಾಯನೂ ತಿಳಿಸ್ರಿ.
ನಿನ್ನೆ ಹುಬ್ಳಿ ಕಾಲೇಜ್ ಒಳಗ ನೇಹಾ ಹಿರೇಮಠ ಅನ್ನೋ ಹುಡುಗಿದು ಮರ್ಡರ್ ಆಗೇತ್ರಿ. ಎಷ್ಟ್ ಸಾರಿ ಚುಚ್ಚಿ ಚುಚ್ಚಿ ಕೊಂದಾನ್ರಿ ಅವ. ಆ ವಿಡಿಯೋ ನೋಡಿ ಅವ್ರ ತಂದೆ ತಾಯಿ ಹೊಟ್ಟಿ ಎಟ್ ಉರ್ಲಿಕ್ಕಿಲ್ರಿ. ನಮಗ ಇಷ್ಟು ಕುದ್ಯಾಕತ್ತದಂದ್ರ ಅವ್ರಿಗೆ ಯಾ ಟೈಪ್ ತ್ರಾಸ ಆಗಿರ್ಬೇಕ್ರಿ. ಈ ಮನ್ಯಾಗ ಉಂಡು ತಿಂದು ಹೋಗಿದ ಮಗಳು ಕಾಲೇಜ್ದಿಂದ ಹೆಣ ಆಗಿ ಮನಿಗ್ ಬರ್ತಾಳಂದ್ರ ನಮ್ಮಂತ ಹೆಣ್ಣು ಹೆತ್ತವ್ರಿಗೆ ಎಟ್ ಹೊಟ್ಟಿ ಉರ್ಲಿಕ್ಕಿಲ್ರಿ. ಇನ್ನೊಂದು ಮುಸ್ಲಿಮ್ಗಿ ಕಾಂಗ್ರೆಸ್ BJP ಅದೆಲ್ಲ ಬಿಟ್ಟು ಬಿಡ್ರಿ, ಎಲ್ಲರೂ ಒಂದಾಗಿ ಅವ್ರನ್ನ ಏನ್ ಗತಿ ಕಾಣಿಸ್ಬೇಕು ಅನ್ನೋದು ವಿಚಾರ ಮಾಡ್ರಿ. ಯಾಕಂದ್ರ ಪ್ರತಿಯೊಂದು ಸಮಾಜದಾಗನು ಹೆಣ್ಮಕ್ಳು ಇರ್ತಾರ, ಪ್ರತಿಯೊಂದು ದೇಶದೊಳಗು ಹೆಣ್ಮಕ್ಳು ಇರ್ತಾರ. ಅವ್ರು ಸೇಫ್ ಆಗಿ ಇರ್ಬೇಕಂದ್ರ ಇಂಥ ನನ್ನ ಮಕ್ಳಿಗೆ ಒಂದು ಕಾನೂನನ್ನು ತಗೊಂಬರ್ರಿ. ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಬಹಳ ಭಾವಿಕರಾಗಿ ಒಂದು ಮಾತು ಹೇಳಿದ್ರಿ, ಇಲ್ಲ ಎನ್ಕೌಂಟರ್ ಅನ್ನೋದು ನಿಜಕ್ಕೂ ಜಾರಿಗೆ ತರ್ಬೇಕಂತ ಹೇಳಿ.
ಆರೋಪಿಗೆ ಶಿಕ್ಷೆ ಆಗ್ಬೇಕಲ್ಲ, ಎನ್ಕೌಂಟರ್ ಆಗ್ಲಿ.
ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ಟು ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅವ್ರ ಮಾತು ನನಗೆ ಭಾಳ ಇಷ್ಟ ಆಯ್ತ್ರಿ. ನಿಜಕ್ಕೂ ಈ ಎನ್ಕೌಂಟರ್ ಅನ್ನೋದು ಬೇಕೇ ಬೇಕ್ರಿ. ಯಾಕಪ್ಪ ಅಂತಂದ್ರೆ ಇದೇ ಅಂತಲ್ಲ, ರೇಪ್ ಕೇಸ್ಗಳ್ನು ಆತಿರ್ತಾವ. ಈಗ ಸುಮಾರು ಎಷ್ಟೋ ಹುಡುಗಿಯರ ಜೀವನಗಳು ಹಾಳಾಗ್ಯಾವ. ಸೊ ಈ ಎನ್ಕೌಂಟರ್ ಅನ್ನೋದು ಕೇಳಿ ಅವ್ರಿಗೆ ಭಯ ಹುಟ್ಟಬೇಕ್ರಿ.
ಆರೋಪಿಗೆ ಶಿಕ್ಷೆ ಆಗ್ಬೇಕಲ್ಲ, ಎನ್ಕೌಂಟರ್ ಆಗ್ಲಿ.
ಲಕ್ಷಾಂತರ ಜನರ ಮನಕಲಕುತ್ತಿರುವಂತಹ ಹುಬ್ಬಳ್ಳಿಯಲ್ಲಿ ನಡೆದ ಕಾಲೇಜು ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಕೊಲೆ ಕುರಿತು ಸಚಿವ ಸಂತೋಷ್ ಲಾಡ್ ಭಾವುಕರಾಗಿ ಮಾತನಾಡಿದ್ದಾರೆ.
ತಂದೆ ತಾಯಿ ಏನೋ ಪಡ್ತಕ್ಕಂಥ ದುಃಖ, so it is really unbearable ಇದೆ. ಈ ತರ ಇನ್ಸಿಡೆಂಟ್ ಯಾರಿಗೂ ಆಗ್ಬಾರ್ದು, ಯಾವಾಗಲೂ ಆಗ್ಬಾರ್ದು. ಬಟ್ ಇದಕ್ಕೆ ರಿಯಲಿ ಖಂಡನೆ ಇದೆ, ನಮ್ದು ವೈಯಕ್ತಿಕವಾಗಿ ಖಂಡನೆ ಇದೆ.
ಒಬ್ಬ ಮಗಳ ತಂದೆಯ ಸ್ಥಾನದಲ್ಲಿ ನಿಂತು ಭಾವುಕರಾಗಿ ಮಾತನಾಡಿರುವ ಅವರು, ಇಂತಹ ಹೀನ ಕೃತ್ಯ ಎಸಗುವ ಯಾರೇ ಆದ್ರೂ ಅವರಿಗೆ ಎನ್ಕೌಂಟರ್ ಮಾಡುವ ಕಠಿಣ ಕಾನೂನು ಬರಬೇಕು. ಆಗ ಮಾತ್ರ ನೇಹಾನಂತ ಅನೇಕ ಮುಗ್ಧ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುತ್ತದೆ ಹಾಗೂ ಇಂತಹ ಕೃತ್ಯ ಎಸಗುವವರಿಗೆ ನಡುಕ ಹುಟ್ಟುತ್ತದೆ ಎಂದು ತಿಳಿಸಿದ್ದಾರೆ.
ಆಗ್ಬಾರ್ದು ಇಂಥ ಎಲ್ಲೇ ಯಾವುದೇ ಒಂದು ಸಮಾಜದಲ್ಲಿ, ಯಾವುದೇ ಒಂದು ದೇಶದಲ್ಲಿ ಅಥವಾ ಯಾವುದೇ ಒಂದು ರಾಜ್ಯದಲ್ಲಿ ಇಂಥದ್ದು ಆಗ್ಬಾರ್ದು. ವಿಶೇಷವಾಗಿ ಇದು ಒಂದು ಇನ್ಹ್ಯೂಮನ್ ಆಕ್ಟ್ ನ ನಾನು ವೈಯಕ್ತಿಕವಾಗಿ ಖಂಡನೆ ಮಾಡ್ತೀನಿ. ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು. ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ಟು ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. Let us not blame anybody. If you have got guts, if you have got a political will, let us all address the issue and see to that let us have get ಒಂದು ರೂಲೇ ತರಬೇಕಲ್ವ.
ಇಂತಹ ಹೇಳಿಕೆ ನೀಡಿ ಸಮಾಜದ ಹಿತದ ಬಗ್ಗೆ ಹಾಗೂ ಎಲ್ಲರ ಬಗ್ಗೆ ಚಿಂತಿಸೋ ಇಂತಹ ನಾಯಕರ ಜೊತೆ ನಾವೆಲ್ಲರೂ ಕೈ ಜೋಡಿಸೋಣ. ಅವರ ಎನ್ಕೌಂಟರ್ ಮಾಡುವ ಕಾನೂನು ತರಬೇಕು ಅನ್ನುವ ಹೇಳಿಕೆಗೆ ಬೆಂಬಲವನ್ನ ಸೂಚಿಸಲು ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ.
ನೇಹಾ ಮರ್ಡರನ್ನು ತೀವ್ರವಾಗಿ ಖಂಡಿಸ್ತೀನಿ ನಾನು. ಮತ್ತು ಕೂಡಲೇ ಅವನ್ನ ಅರೆಸ್ಟ್ ಮಾಡಿದ್ದೀವಿ. ಯಾರು ಕೊಲೆ ಮಾಡಿದ್ದಂಥ ವ್ಯಕ್ತಿನ ಕೂಡಲೇ ಅರೆಸ್ಟ್ ಮಾಡಿದ್ದೀವಿ. ಸೊ ಇನ್ವೆಸ್ಟಿಗೇಷನ್ನ ಸೀರಿಯಸ್ ಆಗಿ ಮಾಡಿ ತಪ್ಪಿತಸ್ಥರಿಗೆ ಉಗ್ರವಾದಂಥ ಶಿಕ್ಷೆ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಕೆಲವು ಎಲ್ಲ ಕಾಲದಲ್ಲೂ ಕೂಡ ಕೆಲವು ಮರ್ಡರ್ಗಳಾಗಿದ್ದಾವೆ, ಆಗಿಲ್ಲ ಅಂತ ಎಲ್ಲ ಕಾಲ ಇಲ್ಲ. ಹಾಗಂತೇಳಿ ಲಾ ಆ್ಯಂಡ್ ಆರ್ಡರ್ನ ನಾವು ಸೀರಿಯಸ್ ತಗೊಂಡಿಲ್ಲ ಅಂತ ಅಲ್ಲ. You have taken it very seriously. ಕರ್ನಾಟಕದಲ್ಲಿ ಶಾಂತಿ ಸುವ್ಯವಸ್ಥೆ ಇರ್ತಕ್ಕಂಥದ್ದು ಬೇರೆ ರಾಜ್ಯಗಳಲ್ಲಿ ಇಲ್ಲ. ಕರ್ನಾಟಕದಲ್ಲಿ ಶಾಂತಿ ಸುವ್ಯವಸ್ಥೆ ಚೆನ್ನಾಗಿದೆ. ಬಟ್ ನಾವು ಯಾವುದೇ ಕೃತ್ಯ ನಡೆದರೂ ಕೂಡ, ಅದು ಮರ್ಡರ್ ಆಗಿರಲಿ, ದರೋಡೆ ಆಗಿರಲಿ, ಕಳ್ತನ ಆಗಿರಲಿ, ಯಾವುದೇ ಕೃತ್ಯ ಆದರೂ ಕೂಡ ಅದನ್ನು ತೀವ್ರವಾಗಿ ಖಂಡಿಸ್ತೀವಿ ಮತ್ತು ತಪ್ಪಿತಸ್ಥರಿಗೆ ಕಠಿಣವಾದಂಥ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಏನು ಹೇಳ್ಬೇಕ್ರಿ, ಅದಾಗಿರ್ತಕ್ಕಂಥ ದುಃಖ ನಮಗಿದೆ. ಆ ಹುಡುಗಿ ನಮ್ಮನೆ ಹುಡುಗಿ ಇದ್ದಂಗೆ, ಯಾರೇ ಆದರೂ ಕೂಡ ದುಃಖ ಇದೆ. ತಂದೆ ತಾಯಿಗೆ ಏನಾಗಿರ್ತಕ್ಕಂಥದ್ದು ಆಘಾತ, ನಮ್ಮ ಮಕ್ಕಳು ಕೂಡ ನಾಳೆ ಇದ್ದಾರೆ, ಎಲ್ಲರಿಗೆ ತೊಂದರೆ ಆಗ್ತಕ್ಕಂಥದ್ದು. ಇದನ್ನ ಇವ್ರು ತಗೊಂಡೋಗಿ ರಾಜಕೀಯವಾಗಿ ಮಾತನಾಡಿದ್ರೆ ಏನು ಅರ್ಥ ಸಿಗುತ್ತೆ? ಈಗ ನಿನ್ನೆ ತಾನು ಇದೇ ರೀತಿ ಒಂದು ಇನ್ಸಿಡೆಂಟ್ ಬೆಂಗಳೂರಿನಾಗ ಆಗೈತೆ, ಅದ್ರ ಬಗ್ಗೆ ಯಾಕೆ ಚರ್ಚೆ ಅಲ್ವಾ? ಅದ್ರ ಬಗ್ಗೆ ಯಾಕೆ ಸಾಧಕ ಬಾಧಕ ಬೇಡವಾ? ಇದೇ ಥರದ ಇನ್ಸಿಡೆಂಟ್ ಬೆಂಗಳೂರಿನಲ್ಲಿ ಆಗಿದೆಯಲ್ಲ, ಅದ್ರ ಬಗ್ಗೆ ಇಲ್ಲಿಲ್ವಾ? ಇದೇ ಇನ್ಸಿಡೆಂಟ್ಗೆ ಯಾಕೆ ಹಿಂಗೆ ಬಂದ್ ಮಾಡ್ತಾರೆ ಅವರು? See, it is high time ಜನ ಅರ್ಥ ಮಾಡ್ಕೋಬೇಕು. ಆಮೇಲೆ ಇದ್ರ ಮೇಲೆ ಇರ್ತಕ್ಕಂಥದ್ದು ರಾಜಕೀಯ ನಾವೇನ್ ಮಾತನಾಡೋಣ ಹೇಳಿ, ಏನ್ ಮಾತನಾಡ್ಬೇಕು ಹೇಳಿ? It's people have to understand. Conscious ಎಲ್ಲರಿಗೂ ಬೇಕ್ರಿ. ಕಾನ್ಶಿಯಸ್ ಬಿಟ್ಟು ಬರೀ ಇದ್ರಾಗೆ ಬಂದು ಹುಡುಕಿ ನಾವು ಸರ್ಕಾರಗಳು ಇಂಥವಕ್ಕೆಲ್ಲ ಕುಮ್ಮಕ್ ಕೊಡತ್ತೇನ್ರಿ? ಸರ್ಕಾರಗಳು ಕುಮ್ಮಕ್ ಕೊಡ್ಬೋದು ಇಂಥವಕ್ಕೆಲ್ಲ? ಏನ್ರಿ ಮಾತಾಡ್ತಾರೆ? ಸಿದ್ದರಾಮಯ್ಯ ಸರ್ಕಾರ ಕುಮ್ಮಕ್ ಕೊಡತ್ತಂತಾರೆ, ಏನಿದೇನ್ರಿ? ಹಾ, ಯಾವ ಸರ್ಕಾರಗಳು ಅಂದ್ರೆ ಮಾತಾಡಕ್ಕೊಂದು ಜವಾಬ್ದಾರಿತನ ಬೇಕಾ ಬೇಡ?
ಬಿಜೆಪಿ ಗೌರ್ಮೆಂಟ್ ಇದ್ದಾಗೂ ಆಗಿದೆ.
ಮತ್ತೆ ಎಲ್ಲಾ ಸರ್ಕಾರದಾಗ ಆಗಿದಾವ್ರಿ, ಇಡೀ ಪ್ರಪಂಚದಾಗ ಆಗ್ತಾವ. ಸೈಕೋಪ್ಯಾಟ್ಸ್ ಇದಾರೆ, ಲವ್ ಫೇಲಿಯರ್ಸ್ ಇದಾವೆ, ಇನ್ಫರ್ಟಿಲಿಟಿನಾಗ ಮರ್ಡರ್ಗಳು ಆಗ್ತವೆ. ಇದೇನು ಸರ್ಕಾರ ಕುಮ್ಮಕ್ ಕೊಡ್ತದ? ಏನ್ರಿ ಮಾತಾಡ್ತಾರೆ? I think ಸಿಗ್ತತೆ ಆಗ್ಲಲ್ಲ. ಎಲ್ಲಾ ರಾಜಕೀಯ ದೃಷ್ಟಿಯಿಂದ ಮಾತಾಡಿದ್ರೆ ನಾವೇನು ಉತ್ತರ ಕೊಡೋಣ? NCRB report ಇದೆ, ನ್ಯಾಷನಲ್ ಕ್ರೈಮ್ ರಿಪೋರ್ಟ್. 13,13,000 ಹೆಣ್ಮಕ್ಳು ನಮ್ಮ ದೇಶದಲ್ಲಿ ಕಳೆದ ಎರಡೇ ವರ್ಷದಲ್ಲಿ, ಎರಡೇ ವರ್ಷದ ಹೇಳಿದ 2014ರಿಂದ ಹೇಳ್ತಿಲ್ಲ, ಎರಡೇ ವರ್ಷದಲ್ಲಿ ಕಾಣೆಯಾಗಿದ್ದಾರೆ. ಅದ್ರ ಬಗ್ಗೆ ಬೇಡ. ಪ್ರಹ್ಲಾದ್ ಜೋಶಿ ಅವರು ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಿದಾರಲ್ಲ, ಅದ್ರ ಹೋಗಿದರು. ಅದ್ರ ಹೆಣ್ಮಕ್ಳು ಮಿಸ್ಸಿಂಗ್ ಇದ್ದಾರೆ. ಬಹುತೇಕ 90% ಹಿಂದೂ ಹೆಣ್ಮಕ್ಳು ಇದ್ದಾರೆ, 95% ಹಿಂದೂ ಹೆಣ್ಮಕ್ಳು ಇದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. ನೋಡ್ರಿ, ಸುಮ್ಮನೆ ಏನೋ ರಾಜಕೀಯ ಬಂದಿದೆ, ಚುನಾವಣೆ ಬಂದಾವ, ಇಂಥವೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ರಾಗ ನಾವೇನು ಇಂಥವಕ್ಕೇನು ಉತ್ತರ ಕೊಡೋಣ? ಸರ್ಕಾರ ಕುಮ್ಮಕ್ ಕೊಡ್ತೇನ್ರಿ ಇಂಥದ್ದು? ಯಾವುದೇ ಸರ್ಕಾರಗಳಾಗ್ಲಿ ಇಂಥ ಕುಮ್ಮಕ್ ಕೊಡ್ಬೋದು ಇಂಥವಕ್ಕೆಲ್ಲ? ಏನೋ ಸುಮ್ಮನೆ ಮಾತನಾಡ್ಬೇಕು. ಮತ್ತೆ ನಿನ್ನೆ ಬೆಂಗಳೂರಲ್ಲಿ ಆಗಿದೆಯಲ್ಲ ಇದೇ ಒಂದು, ಬೆಂಗಳೂರಲ್ಲಿ ಯಾಕೆ ಅಲ್ಲಿ ಯಾಕೆ ಮಾತನಾಡಲ್ಲ ಹೋಗಿ?
ಹಿಂದೂ ಮುಸ್ಲಿಂ ಅನ್ನೋ ಕಾರಣಕ್ಕೆ ಮಾತಾಡ
ಮತ್ತೆ ಹಿಂದೂ ಮುಸ್ಲಿಂ ಆಗಿದೆ ಮಾತನಾಡ್ತಾರೆ, ಅಷ್ಟು ಬಿಟ್ರೆ ಇನ್ನೇನಿದೆ? ಲಾತಾರಲ್ಲ. ಇಂಥ ಘಟನೆಗಳು ಪ್ರಿವೆಂಟ್ ಯಾರ ಕೈಲೇ ಮಾಡಕ್ ಆಗೋದಿಲ್ಲ. ಸುಮ್ಮನೆ let us be very honest.
ಆಗಲ್ಲ, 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 ಆಗಲ್ಲ.
ಆಗ ಭಯ ಹುಟ್ಟಿಸ್ಬೇಕಂದ್ರೆ ಎನ್ಕೌಂಟರ್ ಆಗ್ತಾರಲ್ಲ, ತರ್ರಿ ಕೇಂದ್ರದಲ್ಲಿ ಒಂದು ಎನ್ಕೌಂಟರ್ ಆಗ್ತಾರ್ರಿ.
ಭಯ ಹುಟ್ಟಿಸ್ಬೇಕು.
ಯಾರು ಮಾಡ್ತಾರಲ್ಲ ಶೂಟೆಡ್ ಸೈಟ್ ಮಾಡೋಣ. ಕಾನೂನುಗಳು ಮಾಡೋದು ಬೇಡ, ಇದ್ರ ಬಗ್ಗೆ ಮಾತನಾಡೋದು ಬೇಕು. 10 ವರ್ಷ ನಿಮ್ದೇ ಇತ್ತಲ್ಲ, ಕಾನೂನು ಮಾಡ್ರಿ, ಎನ್ಕೌಂಟರ್ ಆಗ್ತದ್ ಮಾಡ್ರಿ, ಎಲ್ಲಾರು ಹೊಡೀರಿ.
ಎನ್ಕ್ವೈರಿ ಇಲ್ಲದೆ ಹೆಂಗೆ ಎನ್ಕೌಂಟರ್ ಮಾಡೋದು?
ಮತ್ ನೀವೇ ಮಾಡ್ಬೇಕಲ್ಲ, ಮತ್ ಮಾತಾಡ್ತಾರ ಎಲ್ಲ ಬಂದೀಗ ಎನ್ಕ್ವೈರಿ ಆಗ್ಲಾರ ಸುಮ್ಮನೆ ಇವರೇ ಮಾತನಾಡ್ತಾರೆ ಎಲ್ಲ. ಅಲ್ಲ, if at all you want to see political will ಬೇಕು, let us all days public opinion ತಗೊಳ್ರಿ. ಪಬ್ಲಿಕ್ ಒಪಿನಿಯನ್ if ದೆಸೆ ಇಂಥವು ಮಾಡ್ಬೇಕಂದ್ರೆ ಮಾಡೋಣ, ಅದಕ್ಕೇನು ಸಂಬಂಧ ಇದೆ? ಕಾನೂನಾತ್ಮಕವಾಗಿ ಕಾನೂನು ಹಿಡ್ಕೊಂಡು ಮಾತು ಮಾಡ್ಬೇಕು. ಸುಮ್ಮನೆ ಬಂದು ಏನೋ ರಾಜಕೀಯವಾಗಿ ಮಾತನಾಡಿದ್ರೆ
ಸಾವಿನ ಮನೆಯಲ್ಲೂ ರಾಜಕೀಯ ಮಾಡಬೇಡಿ ಅಂತೀರಿ ನೀವು.
ಮತ್ತೆ ಇನ್ನೇನಿದೆ? ಮತ್ತೆ ಅದ್ರ ಬಿಟ್ಟು ಇನ್ನೇನು ಮಾಡ್ತಿದ್ದಾರೆ ಹೇಳಿ? ಇಲ್ಲಿ ಬೇರೆ ನಡೀತಿದೆಯಾ? ಮತ್ತೆ ಅದಕ್ಕೆ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ಸರ್ಕಾರದ ಧೋರಣೆ ಮಾಡೋದು. ಸಿದ್ದರಾಮಯ್ಯ ಅಂದ್ರೆ ಏನು ಅವ್ರಿಗೇನು ಕಮಿಟ್ಮೆಂಟ್ ಇಲ್ಲ ಏನ್ರಿ? ಸಿದ್ದರಾಮಯ್ಯ ಇದು ಕುಮ್ಮಕ್ಕ ಕೊಡ್ತಾರಂತ ಹೇಳ್ತಾರೆ, ಏನ್ರಿ ಮಾತನಾಡೋದು? ಸೌಜನ್ಯತೆ ಇದಕ್ಕಿಂತ ಮಾತನಾಡೋದಕ್ಕೆ?
ಅಂದ್ರೆ ಬಿಜೆಪಿ ರಾಜ್ಯಗಳಲ್ಲಿ ಅಂತ ಎಲ್ಲಿ ಆಗೋದಿಲ್ಲ. ಆಗಿರೋ ನಿದರ್ಶನಗಳು ಮಾತಾಡೋಣ ಈಗ. ಈ ತರ ದಯವಿಟ್ಟು ಮಾತಾಡಬಾರ್ದು ನೋಡ್ರಿ. ಇದು ಆರ್ತಕ್ಕಂಥದ್ದು ಇನ್ಹ್ಯೂಮನ್ ಇದೆ. ಯಾರೇ ಮಾಡಿರ್ಲಿ, ನಮ್ಮನೆ ಹೆಣ್ಮಗಳೇ ಹುಡುಗಿ, ಈ ತರದ್ ಆಗ್ಬಾರ್ದು. ಆಗಿದ್ರೆ ಅದಕ್ಕೆ ಅದು ಕಾನೂನಿದೆ, ಕ್ರಮ ತಗೊಳ್ಳೋಣ. ಬಟ್ ಅದನ್ನ ತಗೊಂಡೋಗಿ ಬೇರೆ ಬೇರೆ ರೀತಿಯಾದ ಬಣ್ಣ ತಗೊಂಡು ರಾಜಕೀಯ ಲಾಭ ಪಡೀಲಿಕ್ಕೆ ಬಂದಾರಲ್ಲ, ಇದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.